ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಭತ್ತದಲ್ಲಿ ಬರುವ ಕಣೆಹುಳ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾನಿಯ ಲಕ್ಷಣಗಳನ್ನು ನೋಡೋದಾದರೆ, ಮರಿಹುಳವು ಸಸಿ ಬುಡದಿಂದ ಕೊರೆದು ತಿನ್ನುವುದರಿಂದ ಬುಡದಲ್ಲಿ ಗಂಟಾಗಿ ಆನೆಕೊಂಬಿನಂತೆ ಕಾಣುತ್ತದೆ. ಈ ಆನೆಕೊಂಬು ಅಥವಾ ಕೊಳವಿನಿಂದ ಯಾವುದೇ ತೆನೆ ಬರದೆ ಇಳುವರಿ ಕುಂಠಿತವಾಗುತ್ತದೆ. ಸಮಗ್ರ ಕೀಟ ನಿರ್ವಹಣಾ ಕ್ರಮಗಳನ್ನು ನೋಡೋದಾದರೆ, ಸಸಿಮಡಿಯಲ್ಲಿ ಮೊಳಕೆ ಬಂದ ಭತ್ತ ಬೀಜವನ್ನು ಉಗ್ಗುವ ಮುಂಚೆ 0.2% ಕ್ಲೋರೋಪೈರಿಫಾಸ್ ದ್ರಾವಣ, ಅಂದರೆ 200 ml chlorpyrifos ರಸಾಯನವನ್ನು 100 ಲೀಟರ್ ನೀರಿಗೆ ಮಿಶ್ರಣ ಮಾಡಿ, ಈ ದ್ರಾವಣದಲ್ಲಿ ಮೊಳಕೆ ಬಂದ ಭತ್ತ ಬೀಜವನ್ನು 3 ಗಂಟೆಗಳ ಕಾಲ ನೆನೆಸಿ ಬಿತ್ತಬೇಕು. ಮುಂಜಾಗ್ರತಾ ಕ್ರಮವಾಗಿ ಬಿತ್ತನೆ ಮಾಡಿದ ಸಸಿಮಡಿಗೆ 10ರಿಂದ 15 ದಿನಕ್ಕೆ ಮತ್ತು ನಾಟಿ ಮಾಡುವ ಒಂದು ವಾರ ಮುಂಚಿತವಾಗಿ ಪ್ರತಿ ಎಕರೆಗೆ ಬೇಕಾಗುವ ಸಸಿಮಡಿಗೆ, ಅಂದರೆ 25 kg ಭತ್ತದ ಬೀಜ ಹಾಕಿರುವ ಸಸಿಮಡಿಗೆ ಕಾರ್ಬೋಫ್ಯೂರಾನ್ 3G 1.25 kg ಅಥವಾ ಫಿಪ್ರೋನಿಲ್ 0.3% ಗ್ರ್ಯಾನ್ಯೂಲ್ಸ್ 1 kg ಹರಳನ್ನು ಹಾಕಬೇಕು. ಅದೇ ರೀತಿ ಅವಕಾಶವಿದ್ದಲ್ಲಿ ನಾಟಿ ಮಾಡುವ ಮುಂಚೆ 100 ಲೀಟರ್ ನೀರಿಗೆ 20 ml chlorpyrifos 20 EC ಮಿಶ್ರಣದಲ್ಲಿ ಬೇರುಗಳನ್ನು 12 ಗಂಟೆಗಳ ಕಾಲ ಅದ್ದಿ ನಾಟಿ ಮಾಡುವುದರಿಂದ ಈ ಹುಳುವನ್ನು ಸ್ವಲ್ಪ ಮಟ್ಟಿಗೆ ನಿಯಂತ್ರಣ ಮಾಡಬಹುದು. ಅದೇ ರೀತಿ ನಾಟಿ ಮಾಡಿದ ನಂತರ ಮುಖ್ಯ ಗದ್ದೆಗಳಲ್ಲಿ ಈ ಹುಳುವಿನ ನಿಯಂತ್ರಣೆಗಾಗಿ ಕಾರ್ಬೋಫ್ಯೂರಾನ್ 3G ಪ್ರತಿ ಎಕರೆಗೆ 10 kg ಅಥವಾ ಫಿಪ್ರೋನಿಲ್ 0.3% ಗ್ರ್ಯಾನ್ಯೂಲ್ಸ್ ಪ್ರತಿ ಎಕರೆಗೆ 10 kg ಅಥವಾ ಕ್ಲೋರೋಪೈರಿಫಾಸ್ 10% ಗ್ರ್ಯಾನ್ಯೂಲ್ಸ್ ಪ್ರತಿ ಎಕರೆಗೆ 4 kg ಹಾಕುವುದರಿಂದ ಈ ಹುಳವನ್ನು ನಿಯಂತ್ರಣ ಮಾಡಬಹುದು. ಹರಳು ರೂಪದ ರಸಾಯನಗಳನ್ನು ಹಾಕಲು ಸಾಧ್ಯವಾಗದಿದ್ದಲ್ಲಿ ಸಿಂಪರಣೆಗೆ ಸೂಕ್ತವಾದ ಕಾರ್ಬೋಸಲ್ಫಾನ್ 25 EC ಪ್ರತಿ ಎಕರೆಗೆ 400 ml ಅಂತೆ ಅಥವಾ ಫಿಪ್ರೋನಿಲ್ 5% SC ಪ್ರತಿ ಎಕರೆಗೆ 600 ml ಅಂತೆ ಅಥವಾ ಥಯೋಮಿಥಾಕ್ಸಾಮ್ 25% WG ಪ್ರತಿ ಎಕರೆಗೆ 40 ಗ್ರಾಂನಂತೆ ಸಿಂಪರಣೆ ಮಾಡುವುದರಿಂದ ಈ ಹುಳವನ್ನು ನಿಯಂತ್ರಣ ಮಾಡಬಹುದು. ಪರಿಣಾಮಕಾರಿಯಾಗಿ ಈ ಹುಳದ ನಿಯಂತ್ರಣಕ್ಕಾಗಿ ಬೇಸಿಗೆಯಲ್ಲಿ ಮತ್ತು ಅವಕಾಶವಿದ್ದಲ್ಲಿ ಮೊದಲನೇ ಬೆಳೆಯ ಕಟಾವಿನ ನಂತರ ಉಳುಮೆ ಮಾಡಬೇಕು. ಅದೇ ರೀತಿ ಬದುಗಳ ಮೇಲೆ ಕಳೆಗಳ ನಿರ್ವಹಣೆ ಮತ್ತು ಸ್ವಚ್ಛತೆ ಕಾಪಾಡಬೇಕು. ಅದೇ ರೀತಿ ಗದ್ದೆಗಳನ್ನು ಆರಗಟ್ಟುವುದರಿಂದ ಈ ಹುಳಗಳ ವೃದ್ಧಿ ಕಡಿಮೆಯಾಗುತ್ತದೆ. ಪ್ರೌಢ ಕೀಟಗಳು ರಾತ್ರಿ ಹೊತ್ತು ಬೆಳಕಿಗೆ ಆಕರ್ಷಣೆಯಾಗುವುದರಿಂದ ಪ್ರತಿ ಎಕರೆಗೆ 4 ದೀಪದ ಬಲೆಗಳನ್ನು ಬಳಸುವುದರಿಂದ ಈ ಹುಳವನ್ನು ನಿಯಂತ್ರಣ ಮಾಡಬಹುದು. ಆದರೆ ಎಲ್ಲ ರೈತರು ಸಾಮೂಹಿಕವಾಗಿ ಬಳಸಿದರೆ ಮಾತ್ರ ಪರಿಣಾಮಕಾರಿಯಾಗಿ ಕಣೆ ಹುಳವನ್ನು ನಿಯಂತ್ರಣ ಮಾಡಬಹುದು.